Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾವು ಅಕ್ಕಿ ಹಿಟ್ಟನ್ನು ಈ ರೀತಿ ಒಂದ್ರಾಡಬೇಕಾದ್ರೆ ಅದ್ರ ಮೇಲೆ ಒಂದು ಮುಚ್ಚಳನ ಹಾಕ್ಕೊಂಡು ಈ ರೀತಿ ಒಂದ್ರಾಡೋದ್ರಿಂದ ಬೇಗ ಹಸಿಟ್ಟನ್ನ ನಾವು ನೀಟಾಗಿ ಒಂದ್ರಾಡ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ದೋಸೆ ತವ ತುಂಬ ಗಲೀಜಾಗಿದೆ ಮತ್ತು ಹಳೇದಾಗಿದೆ ಅಂದ್ಬಿಟ್ಟು ನಾವು ಎಸೆಯೋದು ಬೇಡ. ಇದನ್ನು ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಮತ್ತೆ ದೋಸೆನ ಬಿಡ್ಬೋದು. ನಾನು ಪೇಸ್ಟನ್ನ ತೊಗೊಂಡಿದ್ದೀನಿ. ನಿಮ್ಮ ಮನೆ ಯಾವುದಿದೆ ಆ ಪೇಸ್ಟು, ನಮ್ಮ ಮನೆ ದಂತಕಾಂತಿ ಇದೆ, ಅದನ್ನೇ ನಾನು ಉಪಯೋಗಿಸ್ತಾ ಇದ್ದೀನಿ. ಸ್ವಲ್ಪ ಈ ದೋಸೆ ತವಾ ಮೇಲೆ ಹಾಕಿ ಸ್ವಲ್ಪ ಲೋ ಫ್ಲೇಮಲ್ಲೇ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಈ ರೀತಿ ಅದನ್ನು ಲೋ ಫ್ಲೇಮಲ್ಲೇ ಬೆಚ್ಚಗೆ ಮಾಡ್ಕೋಬೇಕು. ಮಾಡ್ತಾ ಮಾಡ್ತಾ ಅದು ಸ್ವಲ್ಪ ನೀರು ಕುದಿ ಬರುತ್ತಲ್ವ, ಆವಾಗ ನೀಟಾಗಿ ಒಂದು ಚಾಕು ಸಹಾಯದಿಂದ ಅಥವಾ ನಾವು ದೋಸೆ ಎತ್ತುತ್ತೀವಲ್ಲ ಆ ಮಗ್ಚೆಕಾಯಿ ಸಹಾಯದಿಂದ ನಾವೇನು ಮಾಡಬೇಕು, ನೀಟಾಗಿ ಸೈಡಲ್ಲೆಲ್ಲ ತುಂಬ ಗಲೀಜಿರುತ್ತೆ, ಗೊತ್ತಾಗ್ಬಿಡುತ್ತೆ, ತುಂಬ ಕಪ್ಪುಗೆ ತುಂಬ ಗಲೀಜಿರುತ್ತೆ, ಅದನ್ನೆಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡುತ್ತೆ ಫ್ರೆಂಡ್ಸ್ ಈ ಪೇಸ್ಟು. ಈ ಮಿಶ್ರಣ ಬಿಸಿ ಆಯ್ತಾ ಆಯ್ತಾ ಒಳಗಡೆ ಇರುವಂಥ ಕಪ್ಪು ಕಲೆಗಳೆಲ್ಲ ಬಿಡ್ತಾ ಬರುತ್ತೆ. ನೀವು ಚಾಕು ಸಹಾಯದಿಂದ ನೀಟಾಗಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ, ಅಥವಾ ಮಗ್ಚೆಕಾಯಿ ಇದ್ದರೆ ಅದರಿಂದನೂ ಕೂಡ ನೀವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಎಡ್ಜಲ್ಲೆಲ್ಲ ತುಂಬ ಗಲೀಜಿದೆ ಫ್ರೆಂಡ್ಸ್. ನಂದು ಎಷ್ಟು ಗಲೀಜಿದೆ ಅಂದರೆ ನೋಡಿ, ಈ ಪೇಸ್ಟೆಲ್ಲ ಯಾವ ಕಲರ್ ಆಗೋಯ್ತು. ಈ ರೀತಿ ನೀಟಾಗಿ ಎಲ್ಲನೂ ಕೂಡ ಲೋ ಫ್ಲೇಮಲ್ಲೇ ಇಟ್ಟು ಕ್ಲೀನ್ ಮಾಡೋದ್ರಿಂದ ಅದರಲ್ಲಿರುವಂಥ ಹಳೆ ಕಟ್ಟಿದಂತಹ ಕಲೆಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಈ ಹರಳೆಗಳು ಕಬ್ಬಣದವಾದರೆ ಹಾಗೆ ಇಟ್ಬಿಟ್ರೆ ಅವು ತುಕ್ಕಿಡ್ದಿರ್ತಾರೆ ಎಲ್ಲ ಆಗ್ತಾ ಇರುತ್ತೆ. ಅವಾಗವಾಗ ಈ ರೀತಿ ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳಿ ಫ್ರೆಂಡ್, ತುಂಬ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸ್ವಲ್ಪ ಹಾಲನ್ನು ತೊಗೊಂಡಿದ್ದೀನಿ ನಾನು, ಅದಕ್ಕೆ ಸ್ವಲ್ಪ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ ವೇಸ್ಟು, ಅದರಲ್ಲಿ ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ನಿಮ್ಮ ಕೈಗಳಿಗೆ, ನಿಮ್ಮ ಕಾಲುಗಳಿಗೆ ಮತ್ತು ಉಗುರು ಸಂಧಿಯೆಲ್ಲ ನೀಟಾಗಿ ಇದನ್ನು ಹಚ್ಕೊಡ್ತಾ ಬನ್ನಿ. ಯಾಕಂದರೆ ತುಂಬ ಕಲೆಗಳೇನಾದರೂ ಇದ್ದರೆ, ಕಪ್ಪು ಉಗುರು ಸಂಧಿಯೆಲ್ಲ ಕಪ್ಪು ಕಲೆಗಳಿದ್ದರೆ ಎಲ್ಲ ಕೂಡ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you so much.